ಬೆಂಗಳೂರಿನಲ್ಲಿ ವೇಗವಾಗಿ ಹೆಚ್ಚುತ್ತಿರುವ ಇವಿ ಬಳಕೆಯಿಂದಾಗಿ ರಾಜಧಾನಿಯಲ್ಲಿ ಈ ಬಲವಾದ ಉಪಸ್ಥಿತಿಯು ಕರ್ನಾಟಕದಾದ್ಯಂತ ಪ್ರೀಮಿಯಂ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಳ ಲಭ್ಯತೆಯನ್ನು ವಿಸ್ತರಿಸುವ ಬ್ರ್ಯಾಂಡ್ನ ಮಹತ್ವಾಕಾಂಕ್ಷೆಯ ಯೋಜನೆಗೆ ಆಧಾರವಾಗಿದೆ. ರಾಜಧಾನಿಯ ಹೊರಗೆ ಓಬೆನ್ ಎಲೆಕ್ಟ್ರಿಕ್ ಹುಬ್ಬಳ್ಳಿಯಲ್ಲಿಯೂ ಎರಡು ಶೋರೂಂಗಳನ್ನು ಹೊಂದಿದೆ. ಇದು ರಾಜ್ಯದಾದ್ಯಂತ ತನ್ನ ಹೆಜ್ಜೆಗುರುತನ್ನು ಇನ್ನಷ್ಟು ಬಲಪಡಿಸಿದೆ. ಹಸ್ರುಲೇಪಟ್ ಅನುಭವ ಕೇಂದ್ರದಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ Rorr EZ Sigma ಕುರಿತು ನಡೆದ ಮಾಧ್ಯಮ ಅಧಿವೇಶನದಲ್ಲಿ ಮಾತನಾಡಿದ ಒಬೆನ್ ಎಲೆಕ್ಟ್ರಿಕ್ನ ಸಂಸ್ಥಾಪಕ ಮತ್ತು ಸಿಇಒ ಮಧುಮಿತಾ ಅಗರ್ವಾಲ್ ಅವರು, "ಕರ್ನಾಟಕ ನಮಗೆ ಕೇವಲ ಒಂದು ಮಾರುಕಟ್ಟೆಯಲ್ಲ, ಇದು ನಮ್ಮ ಮನೆ. ಇಲ್ಲಿಂದಲೇ ಒಬೆನ್ ಎಲೆಕ್ಟ್ರಿಕ್ನ ಪ್ರಯಾಣ ಪ್ರಾರಂಭವಾಯಿತು. ರಾಜ್ಯದ ಗ್ರಾಹಕರಿಂದ ಬಂದ ಉತ್ಸಾಹಭರಿತ ಪ್ರತಿಕ್ರಿಯೆಯು ನಮ್ಮ ವಿಸ್ತರಣೆಯನ್ನು ಇಲ್ಲಿ ವೇಗಗೊಳಿಸಲು ಪ್ರೇರೇಪಿಸಿದೆ. ಶೀಘ್ರದಲ್ಲೇ ಪ್ರಾರಂಭವಾಗಲಿರುವ 10 ಹೊಸ ಶೋರೂಂಗಳೊಂದಿಗೆ ಕರ್ನಾಟಕದಾದ್ಯಂತ ಗ್ರಾಹಕರಿಗೆ ನಮ್ಮ ಅತ್ಯುತ್ತಮ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಳನ್ನು ತಲುಪಿಸುವ ಗುರಿ ಹೊಂದಿದ್ದೇವೆ" ಎಂದರು. 1.27 ರೂಪೀಸ್ ಲಕ್ಷದ ಪರಿಚಯಾತ್ಮಕ ಬೆಲೆಯಲ್ಲಿ ಪ್ರಾರಂಭವಾಗುವ Rorr EZ Sigma ಸುಧಾರಿತ ಅನುಭವ ಮತ್ತು ಉಪಯುಕ್ತತೆಗಾಗಿ ಪ್ರಮುಖ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅಪ್ಗ್ರೇಡ್ಗಳನ್ನು ಹೊಂದಿದೆ. ಇದು 3.4 ಕೋ ಮತ್ತು 4.4 ಕೋ ಎಂಬ ಎರಡು ಬ್ಯಾಟರಿ ಆಯ್ಕೆಗಳಲ್ಲಿ ಲಭ್ಯವಿದೆ. ಇದು 175 ಕೆಎಂವರೆಗೆ ಮೈಲೇಜ್ ನೀಡುತ್ತದೆ. ಮೂರು ಹೊಂದಾಣಿಕೆಯ ರೈಡ್ ಮೋಡ್ಗಳನ್ನು ಹೊಂದಿದೆ: ಈಕೋ, ಸಿಟಿ ಮತ್ತು ಹ್ಯಾವಕ್, ಮತ್ತು ಗರಿಷ್ಠ ವೇಗ 95 ಕಿಮಿ ಆಗಿದೆ. ಒಬೆನ್ ಎಲೆಕ್ಟ್ರಿಕ್ನ ಪೇಟೆಂಟ್ ಪಡೆದ ಲಾಫ್ಟ್ ಬ್ಯಾಟರಿ ತಂತ್ರಜ್ಞಾನದಿಂದ ಚಾಲಿತವಾಗಿರುವ ಇದು 50% ಹೆಚ್ಚಿನ ಶಾಖ ನಿರೋಧಕತೆ, 2 ಜೀವಿತಾವಧಿ ಮತ್ತು ಭಾರತದ ವಿವಿಧ ಹವಾಮಾನಗಳಲ್ಲಿ ಅಪ್ರತಿಮ ವಿಶ್ವಾಸಾರ್ಹತೆಯನ್ನು ನೀಡುತ್ತದೆ. ಹೊಸ ಸೇರ್ಪಡೆಗಳಲ್ಲಿ ಇಕ್ಕಟ್ಟಾದ ನಗರ ಪ್ರದೇಶಗಳಲ್ಲಿ ಸುಲಭವಾಗಿ ಓಡಿಸಲು reverse mode, navigation, trip meter ಮತ್ತು ಕರೆಗಳು, ಸಂದೇಶಗಳು ಮತ್ತು ಸಂಗೀತಕ್ಕಾಗಿ ನೈಜ ಸಮಯದ ಎಚ್ಚರಿಕೆಗಳೊಂದಿಗೆ ಡ್ಯಾಶ್ ಬೋರ್ಡ್ ಇಂಟರ್ಯಾಕ್ಷನ್ ಅನ್ನು ಹೆಚ್ಚಿಸುವ 5 ಇಂಚಿನ ಟಿಎಫ್ಟಿ ಕಲರ್ ಡಿಸ್ಪ್ಲೇ, ದಕ್ಷತಾಶಾಸ್ತ್ರೀಯವಾಗಿ ಮರುವಿನ್ಯಾಸಗೊಳಿಸಲಾದ ಸೀಟ್ ಮತ್ತು ಹೊಸ ಎಲೆಕ್ಟ್ರಿಕ್ ರೆಡ್ ಬಣ್ಣ ಸೇರಿವೆ. ಬುಕಿಂಗ್ಗಳು 2 ರೂಪೀಸ್ 999ರಿಂದ ಪ್ರಾರಂಭವಾಗುತ್ತವೆ. ಆಗಸ್ಟ್ 15, 2025ರಿಂದ ವಿತರಣೆಗಳು ನಡೆಯಲಿವೆ. ಗ್ರಾಹಕರು ಅಮೆಜಾನ್ ಮೂಲಕವೂ ಇದನ್ನು ಖರೀದಿಸಬಹುದು. ತನ್ನ ಗ್ರಾಹಕ ಮೊದಲ ವಿಧಾನಕ್ಕೆ ನಿಜವಾಗಿದ್ದು, ಓಬೆನ್ ಎಲೆಕ್ಟ್ರಿಕ್ ಇತ್ತೀಚೆಗೆ 24/7 ಗ್ರಾಹಕ ಬೆಂಬಲ ಮತ್ತು ವೇಗದ ಸೇವಾ ಪರಿಹಾರವನ್ನು ಪ್ರಾರಂಭಿಸಿದೆ. ಇದು 72 ಗಂಟೆಗಳ ಒಳಗೆ 90% ಸೇವಾ ಪ್ರಕರಣಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ಪ್ರತಿ ಶೋರೂಮ್ ಓಬೆನ್ ಕೇರ್ ಸೇವಾ ಕೇಂದ್ರವನ್ನು ನಡೆಸುತ್ತದೆ. ಇದು ಪ್ಲಾಟಿನಂ ಪ್ರಮಾಣೀಕೃತ ತಂತ್ರಜ್ಞರನ್ನು ಹೊಂದಿದ್ದು, ಎಲ್ಲಾ ಇನ್ ಹೌಸ್ ಅಭಿವೃದ್ಧಿಪಡಿಸಿದ ಬ್ಯಾಟರಿಗಳು
Something new for the consumer. We are coming with that promise, and that is where this Rorr EZ Sigma stands. A lot of hard work, R&D, as you know that Oben Electric stands for, we are a R&D driven organization. First, our journey started that let's get the basics right. And what is the basics? The basic is first get the bike acceleration, the technology, the battery technology, safety, the driving experience, sturdiness of the bike, That is the basics. So that was our first motto, that first we get the basics right, and now we go to next level, getting the technology, so-called the TFT color display, which we have experienced, kind of for our customer experience we have introduced. That's the next level that we are getting into. As you've seen that EVs are coming as a connected vehicle. A lot of interaction with the consumer is having with the bike, right? And real-time interaction. And that is what we are introducing this through our own Obin's TFT color display, which is also loaded with a lot of features, smart features, turn-by-turn navigation. There is a lot of interactive, on real-time interaction that a consumer is having. Alerts are there, call alerts, music alerts and all. So it makes a lot of fun for the consumer that my bike is high-tech, right? So